ರಾಷ್ಟ್ರಪತಿಗಳ ಭಾಷಣದ ಮೇಲೆ ಇವತ್ತು ಉಭಯ ಕಲಾಪಗಳಲ್ಲೂ ಚರ್ಚೆ ನಡೆಯಿತು ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೇಂದ್ರದ ವಿರುದ್ಧ ಗುಡುಗಿದ್ರು ಮೇಕ್ ಇನ್ ಇಂಡಿಯಾ ಜೊತೆಗೆ ಚೀನಾ ಗಡಿ ವಿಚಾರ ಸೇರಿದಂತೆ ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು ಹಾಗಾದ್ರೆ ಇವತ್ತು ಏನೇನು ಪ್ರಸ್ತಾಪ ಆಯಿತು ಬನ್ನಿ ರಿಪೋರ್ಟ್ ನೋಡ್ಕೊಂಡು ಮಾಡೋಣ ಸಾತ್ ಹಜಾರ್ ನೈ ವೋಟರ್ ಬಿಲ್ಡಿಂಗ್ ಚೈನಾಂಗ್ ಸಿಡಿರದ ಭಾಷಣ ದೇಶದ ಕುರಿತ ದೂರದೃಷ್ಟಿ ಮಾತು ಮಾತಿಗೂ ತಿವಿತ ಇವತ್ತು ಲೋಕಸಭೆ ಕಲಾಪದಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅಬ್ಬರಿಸಿದ್ದಾರೆ ರಾಷ್ಟ್ರಪತಿ ಭಾಷಣದ ಬಂಧನ ನಿರ್ಣಯದ ಮೇಲೆ ಸುದೀರ್ಘ ಭಾಷಣ ಮಾಡಿದ್ದಾರೆ ಮಾತಿನುದಕ್ಕೂ ಕೇಂದ್ರ ಸರ್ಕಾರದ ಕಾಲೆಳೆದಿದ್ದಾರೆ

ಭಾರತ ಸರ್ವಕಾಲಕ್ಕೂ ಸಂವಿಧಾನವೇ ಆಡುತ್ತದೆ ಮೋಹನ್ ಭಾಗವತ್ ಸ್ವತಂತ್ರ ಹೇಳಿಕೆಗೆ ತಿರುಗೇಟು ಐ ನೋ ಐ ನೋ ದರ್ महाराष्ट्र चुनावे फलिताशिंग राहुल गांधी अनुमान व्यक्तपड़ू जितने पांच साल में ऐड हुए उससे ज्यादा पांच महीने में ऐड हुए आखिरी पांच महीने लोकसभा चुनाव के बाद सर एक बिल्डिंग है सर शिरडी में एक बिल्डिंग में सात हजार नए वोटर एक बिल्डिंग में एड हुए हलवा फोटो ने नपसी की सीधा विपक्ष नायका ಕಳೆದ ಲೋಕಸಭೆ ಅಧಿವೇಶನದಲ್ಲಿ ರಾಹುಲ್ ಗಾಂಧಿ ಫೋಟೋವೊಂದನ್ನು ಪ್ರದರ್ಶನ ಮಾಡಿದ್ರು ವಿತ್ತ ಸಚಿವೆ ಹಲ್ವಾ ತಿನ್ನುತ್ತಿರೋ ಫೋಟೋ ತೋರಿಸಿ ಸಾಮಾಜಿಕ ನ್ಯಾಯದ ಕೂಗೆತ್ತಿದ್ರು ಆದರೆ ಈ ವರ್ಷ ಹಲ್ವಾ ತಿಂದ ಫೋಟೋವನ್ನ ಕೇಂದ್ರ ಬಿಟ್ಟಿಲ್ಲ ಇದನ್ನು ನೆನಪಿಸಿ ಕಿಚಾಯಿಸಿದ್ರು ಲಾಸ್ಟ್ ಬಜೆಟ್ ದೇವೋಜ್ ಫೋಟೋಗ್ರಾಫ್ ಯು ರೆ ಮೆಂಬರ್ ಫೋಟೋಗ್ರಾಫ್ ಓ ಮಖಾನ್ ಬಾಟ್ನೆ ವಾಲಿ ಹಲ್ವಾ ಬಾಟ್ನೆ ವಾಲಿ ಹಲ್ವಾ ಬಾಟ್ನೆ ವಾಲಿ ಫೋಟೋ ಮೆ ಹೇರಾನ್ ಹೋಗ್ಯಾ किस इस, इस बार फोटो ही हटा दी हलवा <laughs> खिलाया मगर दिखाया नहीं किसको खिलाया प्लीज ಇನ್ನೊಂದು ಗಂಭೀರ ಆರೋಪವನ್ನ ರಾಹುಲ್ ಗಾಂಧಿ ಮಾಡಿದ್ರು ಅದೇನಂದ್ರೆ ಮೋದಿಗೆ ಟ್ರಂಪ್ ಆಹ್ವಾನ ನೀಡ್ತಾರಾ ಅಥವಾ ಇಲ್ಲ ಅನ್ನೋದನ್ನ ಖಚಿತಪಡಿಸಿಕೊಳ್ಳುವುದಕ್ಕೆ ಎಸ್ ಜೈಶಂಕರ್ ಅವರನ್ನ ಅಮೆರಿಕಕ್ಕೆ ಕಳಿಸಲಾಗಿತ್ತು ಅಂದಿದ್ದಾರೆ ಈ ಮಾತಿಗೆ ತಿರುಗೇಟು ಕೊಟ್ಟ ಜೈಶಂಕರ್ ಬಿಡನ್ ಆಡಳಿತದ ವಿದೇಶಾಂಗ ಕಾರ್ಯದರ್ಶಿ ಮತ್ತು ಎನ್ಎಸ್ಎ ಅವರನ್ನ ಭೇಟಿ ಮಾಡಲು ಹೋಗಿದ್ದೆ ನಾನು ಮೋದಿ ಬಗ್ಗೆ ಚರ್ಚಿಸಿಲ್ಲ ಮರುಪರಿಶೀಲನೆ ನಡೆಸಿಲ್ಲ ಅಂತ ಟ್ವೀಟ್ ಮಾಡಿದ್ದಾರೆ ಚೀನಾ ಗಡಿ ಒತ್ತುವರಿ ಮಾಡಿಕೊಂಡಿದೆ ಎಂದ ರಾಹುಲ್ ಇನ್ನು ಚೀನಾ ಭಾರತದ ಗಡಿಯೊಳಗೆ ನುಸುಳಿದೆ ಅಂತ ರಾಹುಲ್ ಗಾಂಧಿ ಗಂಭೀರ ಆರೋಪ ಮಾಡಿದ್ರು ಆಗ ಬಿಜೆಪಿ ನಾಯಕರು ವಿಪಕ್ಷ ನಾಯಕನ ಮೇಲೆ ಮುಗಿಬಿದ್ರು ಇದ್ಯಾವುದಕ್ಕೂ ಯಾವುದಕ್ಕೂ ಜಗ್ಗದ ರಾಹುಲ್ ಗಾಂಧಿ ಇದು ಆವಿಷ್ಕಾರವಲ್ಲ ಸತ್ಯ ಅಂತ ಗುಡುಗಿದ್ರು ಚೈನಾ Yes, foreign policy border issue. The Prime Minister has denied that Chinese forces are inside our territory, but for some reason our army keeps talking to the Chinese about their entry into our territory, and our chief of army staff has said that the army that the Chinese are inside our territory. This is a fact. This is not, this is not invention, this is a fact. राहुल गांधी भाषण के प्रियंका गांधी में चुगे इनदे प्रियंका गांधी राहुल गांधी भाषण वन हाड़ी होगड़ीदार है मुझे लगा कि ऐसा ही भाषण होना चाहिए नेता का कि एक विजन बताए देश के लिए विजन क्या है आगे की सोच क्या है और इस जो तू तू में, में चलती रहती है इससे ऊपर उठकर देश के लिए बोले और मुझे बहुत ही अच्छा लगा उनका भाषण ನಾಳೆ ಪ್ರಧಾನಿ ನರೇಂದ್ರ ಮೋದಿ ಭಾಷಣ ಮಾಡಲಿದ್ದಾರೆ ಅದ್ ಯಾವ ರೀತಿ ವಿಪಕ್ಷಗಳ ಟೀಕೆಗೆ ಉತ್ತರ ಕೊಡ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ ಬ್ಯೂರೋ ರಿಪೋರ್ಟ್ ಟಿವಿ ನೈನ್